ಜೈ RCB ಅಷ್ಟೇ. RCB ಬಗ್ಗೆ ಏನು ಹೇಳ್ಬೇಕು ಇವತ್ತು? ರಿವ್ಯೂ ನಿನ್ನಿನ ಇವತ್ತು ರಿವ್ಯೂ ಹೇಳ್ತಾ. ನೈಟ್ ಆಗಿನ ಮ್ಯಾಚು ಜಿಂದಗಿದಾಗೆ ಮ್ಯಾಚ್ ನೋಡ್ಬಾರ್ದು, ನೋಡ್ಬಾರ್ದು. ಚಂದ ಕೇಳ್ರಿ, ಜಿಂದಗಿದಾಗ ಭೀ ಈ ಮ್ಯಾಚ್ ಒಟ್ಟ ನೆನಪೋಗಲ್ಲ RCBದವ್ರಿಗೆ. ಆ ನಮ್ನ ಹೊಡೆದಾರ ಇವತ್ತು. ಇವತ್ತು ಹ್ಯಾಂಗೆ ಹೊಡೆದಾರಲ್ತ್ರಿ? ಕೊಹ್ಲಿ 166 ಡಿಗ್ರಿದಾಗ ಇವತ್ತು ಆಡ್ಯಾರ, ಸ್ಟ್ರೈಕ್ ರೇಟ್ದಾಗ ಆಡ್ಯಾರ, ಗೊತ್ತದ?
सम्मोहिनी जादू और देखिए किस
ಜೈ RCB. ಇವತ್ತಿನ ಬ್ಲಾಗ್ ಏನದ ಅಂದ್ರೆ, RCB ನಿನ್ನ ಮತ್ತು RCB versus KKR match ಇತ್ತು ನಿನ್ನ ನೈಟ್. ಹೆಂಗಿತ್ತು ಮ್ಯಾಚು? ಫುಲ್ ಖತರ್ನಾಕ್, ಬೆಂಕಿ ಕಿಡಿ ಮ್ಯಾಚ್. ಹೆಂಗಿತ್ತು ಅಂದ್ರೆ ಕಿಂಗ್ ಹಿಂಗೆ ನೋಡತ್ರ ಕಿಂಗ್ ಒಂದು ಒಂದು ಸೆಕೆಂಡ್ ಭೀ ಆ ಕಡೆ ಈ ಕಡೆ ನೋಡ್ಬಾರ್ದು. ಆ ನಮ್ನ ಬ್ಯಾಟಿಂಗ್ ಇತ್ತು ಇವತ್ತು ನಮ್ಮ RCBದವ್ರದ್ದು. ಹೆಂಗಿತ್ತು ರೀ? ದನ ಕುಡ್ದಪ್ಲೆ ಹೊಡೆದ್ರು.
ಸ್ಪೆಷಲಿ
16 ಓವರ್ದಾಗ ಮ್ಯಾಚ್ ಮುಗಿಸ್ಯಾರ, ಖಾಲಿ 16 ಓವರ್ದಾಗ. ನಮ್ಮ ಕೊಹ್ಲಿ ರೀ ಓಪ್ನರ್ ಬಂದಿನವ್ರೆ ಹಾಫ್ ಸೆಂಚುರಿ ಹೊಡ್ಕೊಂಡ್ರಿ ಇವತ್ತು, 50-50 ಹೊಡ್ಕೊಂಡ್ರು. ಆರೆಂಜ್ ಕ್ಯಾಪು ಈ ಮ್ಯಾಚ್ನಾಗ ಕೊಹ್ಲಿಗದ. KKRದಾಗ ಯಾರಿಗಿತ್ತು? ಎ ರೈನ ಕ್ಯಾಪ್ ಇತ್ತು, ಆರೆಂಜ್ ಕ್ಯಾಪ್. ಅವ್ರು 56 ಹೊಡೆದಿರು, ನಮ್ಮ ಕೊಹ್ಲಿ 59 ಹೊಡೆದ್ರು. ಅವ್ರ ಬಲ್ಲಿಂದಿರೋ ಕ್ಯಾಪ್ ಕೊಡು ಅಂತ ಕಸ್ಕೊಂಡ್ರು, ಕ್ಯಾಪ್ ಕೊಟ್ಟರು ಅಷ್ಟೇ. ಈಗ ನೆಕ್ಸ್ಟ್ ನೋಡ್ರಿ, ಆರೆಂಜ್ ಕ್ಯಾಪ್ ಕಡಿತಕ ಯಾರೇ ಬರ್ತದ ನೋಡರಿ. ಆಯಿತು, ಈಗ ಯಾರು ಹೆಂಗೆ ಹೆಂಗೆ ಆಡ್ಯಾರ, ಹೆಂಗೆ ಹೆಂಗಿಲ್ಲ ಹೇಳ್ತಾ ನೋಡ್ರಿ. RCBದ ಫಸ್ಟ್ ಓಪ್ನರ್ ಸಾಲ್ಟ್ ಮತ್ತು ಕೊಹ್ಲಿ. ಸಾಲ್ಟು 56 ರನ್, ಸಾಲ್ಟ್ 56 ರನ್ ಹೊಡೆದಾರ. ಸಾಲ್ಟ್ ಅವ್ರು ಖಾಲಿ 31 ಬಾಲ್ನ 56 ರನ್ ಹೊಡೆದಾರ. ಅದ್ರೊಳಗೆ ಫೋರು 9 ಹೊಡೆದಾರ, ಸಿಕ್ಸು 2 ಹೊಡೆದಾರ. ಗೊತ್ತಾಯ್ತು? ಫೋರ್ 2, ಫೋರು 9, ಸಿಕ್ಸು 2 ಹೊಡೆದಾರ. ಟೋಟಲ್ ರನ್ 56. ನಮ್ಮ ಕೊಹ್ಲಿ 36 ಬಾಲಿಗೆ 59 ರನ್ ಹೊಡೆದಾರ. ಫೋರು 4 ಹೊಡೆದಾರ, ಸಿಕ್ಸು 3 ಹೊಡೆದಾರ ನಮ್ಮ ಕೊಹ್ಲಿ. ಸ್ಟಾರ್ಟ್ ಮಾಡ್ಯಾರ ಭೀ ಸಿಕ್ಸ್ಲಿಂದು, ಎಂಡ್ ಮಾಡಿದಾರ ಭೀ ಫೋರ್ಲಿಂದ. ಗೊತ್ತದ? ಏನು ನೋಡಿದ್ರು ಇವತ್ತು ಫುಲ್ ಬೆಂಕಿ ಗಿಡಿ. ಪಟ್ಟಿದಾರ್ ಭೀ ಇವತ್ತು ಫಸ್ಟ್ ಕ್ಲಾಸ್ 16 ಬಾಲಿಗೆ 34 ರನ್ ಹೊಡೆದ್ರು ನೋಡ್ರಿ. 4 ಫೋರ್ ಹೊಡೆದ್ರು, 1 ಸಿಕ್ಸ್ ಹೊಡೆದ್ರು ಪಟ್ಟಿದಾರ್, ಫಸ್ಟ್ ಕ್ಲಾಸ್ ಹೊಡೆದ್ರು. KKRದವ್ರು ಹೆಂಗೆ ಹೊಡೆದ್ರು? 56 ರನ್ ಎ ರೈನ ಹೊಡೆದನು, 31 ಬಾಲಿಗೆ ಹೊಡೆದ್ರು. ಸಿಕ್ಸು 4 ಹೊಡೆದ್ರು, ಫೋರು 6 ಹೊಡೆದ್ರು. ಮುಗಿದಾಯ್ತು ಅಷ್ಟೇ, ಇಷ್ಟೇ. ಸುನಿಲ್ ನಾರಾಯಣ್ 44 ರನ್ ಹೊಡೆದ್ರು, 26 ಬಾಲಿಗೆ 44 ರನ್ ಹೊಡೆದ್ರು. ಫೋರ್ 5 ಹೊಡೆದಾರ, ಸಿಕ್ಸು 3 ಹೊಡೆದಾರ ಅಷ್ಟೇ.
Orange cap King Kohli. First match first win, KKR versus RCB, RCB the win match. Rajat Patidar 186 strike ರೇಟ್ದಾಗ ಆಡ್ಯಾರ ಇವತ್ತು. ನಮ್ಮ ವಿರಾಟ್ ಕೊಹ್ಲಿ 166ದಾಗ ಆಡ್ಯಾರ. ಬೆಂಕಿ ಕಿಡಿತು ಇವತ್ತು RCB match. ಈ ನಮ್ಮನ್ನ ಚೆನ್ನೈ ಪಿಚ್ಚಿನ ಹೋಗಿ ಹೊಡೆದಾರ ಅಂದ್ರೆ ನಮ್ಮ RCB ಅವ್ರು ದನಕ್ಕೆ ನಾಯಿ ಹೊಡೆದಪ್ಲೆ ಹೊಡೆದಾರ ಇವತ್ತು. ಹೇಳಕ್ಕೆ ಹೋಗ್ಬಾರ್ದು ಮ್ಯಾಚ್. ಆ ನಮ್ನ ಹೊಡೆದಾರ. ಏನು ಸ್ಟಾರ್ಟ್ ಮಾಡ್ರಿ ನಮ್ಮ ಏನು RCBದು ಏನು RCB ಹೊಸ ಅಧ್ಯಾಯ, ಹೋದ ವರ್ಷದ ಈ ವರ್ಷ ಹೊಸ ಅಧ್ಯಾಯ. ನಮ್ಮ ವಿರಾಟ್ ಕೊಹ್ಲಿ 18ನೇ ಸೀಸನು, ಅವ್ನ ಫೇವ್ರೇಟ್ ನಂಬರ್ 18. ಎಲ್ಲಿ ನೋಡಿರ್ಬೋದು ಅದ್ರ ಕಡೆ ತೋರ್ಸ್ಯಾರ ಈ ಆಟದಾಗ ಏನು ಅಂತ ತೋರ್ಸ್ಯಾರ ಪವರ್. ಆ ನಮ್ನ ಹೊಡೆದ್ರು. ನಾವು ನೀ ಸ್ಟೇಡಿಯಮ್ದಾಗ RCBದವ್ರು ಚೀರೋದು ನೋಡ್ರಿ, KKRದವ್ರು ಹಿಂಗೆ ಸೈಲೆಂಟಾಗಿ ಹಿಂಗೆ ನೋಡ್ತಿರಿಕ. ಈ ನಮ್ನ ನೋಡ್ತಿರು, ಆ ನಮ್ನ ಹೊಡೆದಾರ RCBದವ್ರು. KKRದವ್ರು ಭೀ ಸ್ಟಾರ್ಟಿಂಗ್ ಹ್ಯಾಂಗೆ ಹೊಡೆದ್ರು, ಅವ್ರು ಭೀ ಹೊಡೆದ್ರು, ಬಿಟ್ಟಿಲ್ಲ ಅವ್ರು ಭೀ ಬೆಂಕಿ ಕಡಿ ಹೊಡೆದ್ರು ಅವ್ರು ಭೀ. ಅಂದ್ರೆ ಭೀ ನಮ್ಮ RCB ಮುಂದೆ ಹ್ಞೂ ಹಿಂಗೆ ಹಿಂಗೆ ತಳಗಿರ್ಬೇಕು ಅಷ್ಟೇ. ಆ ನಮ್ನ ಹೊಡೆದ್ರು ಇವತ್ತು ನಮ್ಮ RCBದವ್ರು. ನಮ್ಮ ವಿರಾಟ್ ಕೊಹ್ಲಿ ಗೊತ್ತಾ, ದೇವ್ರ ಥರ ಮನುಷ್ಯ ಆಗಿ 59 ರನ್ ಹೊಡೆದ್ರು ಗೊತ್ತಾ. ಓಪ್ನರ್ ಹೋಗಿ ವಿನ್ ಕಡಿ ತಕ ವಿನ್ ಮಾಡ್ಕೊಂಡು ಬಂದಾರ ಮ್ಯಾಚ್. ಓಪ್ನರೇ ನಮ್ಮಲ್ಲಿ ಖಾಲಿ ಮೂರು ನಾಲ್ಕು ಮಂದಿ ಆಡ್ಯಾರ ಅಷ್ಟೇ. ರಜತ್ ಪಾಟಿದಾರ್ ಮಸ್ತ್ ಆಡ್ರು, ಬರ್ತರು, ಸಿಕ್ಸ್ ಎತ್ತರು, ಸಿಕ್ಸ್ಲಿಂದ ಅವ್ರು ಭೀ ಸ್ಟಾರ್ಟ್ ಮಾಡ್ರು. ನಮ್ಮ ಸಾಲ್ಟು ರೀ ಹ್ಯಾಂಡ್ಸಮ್, ಏನು ಹೇಳ್ಬೇಕು ನಮ್ಮ ಸಾಲ್ಟು ಓಟ್ ಓಟ್ ಭಾರಿ ಆಡ್ಯಾರ ನಮ್ಮ ಸಾಲ್ಟ್ ಇವತ್ತು. ಅಂಥ ಪ್ಲೇಯರ್ ನಾವು ತೊಗೊಂಡಿದ್ದೇವೆ ಅಂದ್ರೆ ಗೊತ್ತಾ ಹೆಂಗಿತ್ತು ನಮ್ಮ RCB ಆರ್ಭಟ, 2025 ಆರ್ಭಟ ಇದ್ದು. ಇವಾಗ ನೋಡ್ರಿ, ಇವಾಗಿನ ಸ್ಟಾರ್ಟ್, ಈ ಸಲ ಕಪ್ ನಮ್ಮದೇ ಅಷ್ಟೇ. ಕಪ್ ಅಲ್ಲೇ ಇರಲಿ, ಬಟ್ ನಮ್ಮ RCBದವ್ರು ಈ ಥರ ಆಡ್ರು ತೋಲ್ ಬೆಂಕಿ ಕಡಿ ಮಸ್ತಾಗಿ ಆಡ್ರು, ಸೈಕಾಗಿ ಆಡ್ರು. RCBದವ್ರಿಗೆ ಎಷ್ಟು ಜನ ಟ್ರೋಲ್ ಮಾಡ್ತರು KKRದವ್ರಿಗೆ ಈ ಥರ ಅಂತ. ಈಗ ಅವರಿಗೆಲ್ಲ ನಾವು ಟ್ರೋಲ್ ಮಾಡ್ಬೇಕಾ ಏನು ಅವ್ರವರೇ ಸುಮ್ಮನೆ ಈಗ ಮನೆಗೆ ಕುಂಡಿರ್ಬೇಕಾ? ನಾವೇನು ಹೇಳ ಅವರಾಗೆ ಸುಮ್ಮನೆ ಕುಂತು ಬಿಡ್ತಾರೆ ಅವ್ರಿಗೆ ಅಷ್ಟೇ. ಇವತ್ತಿನ ಮ್ಯಾಚ್ ಬಗ್ಗೆ ಹೇಳ್ಬೇಕಂತ ತೋಲ್ ಭಾರಿ ಆಡ್ರು, ಹೇಳೋಕ್ಕಾಗಲ್ಲ, ಮರೆಯೋಕ್ಕಾಗಲ್ಲ ಈ ಥರ ಮ್ಯಾಚು. 4 ಓವರ್ ಹುಷಾರೇನ, 4 ಓವರ್ ಹುಷಾರ. ಒಟ್ಟಿನಲ್ಲಿ ಇವತ್ತು RCB match first class ಆಡ್ರು, ತೋಲ್ ಮನ್ಸು ಬಂತು ನೋಡೋಕೆ, ಬೆಂಕಿ ಕಿಡಿ. ರಿವ್ಯೂ ಹೆಂಗದ ನಮ್ಮದು ಹಂಗೆ ಕಮೆಂಟ್ ಮಾಡಿರಿ. RCB ಫ್ಯಾನ್ಸ್ಗಳು ಎಲ್ಲರೂ ಜೈ RCB ಅಂತ ಕಮೆಂಟ್ ಮಾಡಿರಿ. ಎಲ್ಲರೂ ಇಲ್ಲ ಪ್ರತಿಯೊಬ್ಬರು ಕಮೆಂಟ್ ಮಾಡ್ಬೇಕು. ಈ ವಿಡಿಯೋ ಯಾರು ನೋಡ್ತಾರೆ ಎಲ್ಲರೂ ಜೈ RCB ಅಂತ ಕಮೆಂಟ್ ಮಾಡ್ಬೇಕು. ಈ ನಮ್ಮನ್ನ ಬೆಳಿ ಈ ನಮ್ಮನ್ನ ವಿಡಿಯೋ ಮತ್ತು ನಿಮಗೆ RCBದು ಯಾವ್ಯಾವ ಮ್ಯಾಚ್ ಇರ್ತದೆ ವಿಡಿಯೋ ಮಾಡ್ತಾ ಬಿಡಲ್ಲ, ಒಟ್ನಲ್ಲಿ ವಿಡಿಯೋ ಮಾಡ್ತಾ. RCB ಯಾವಾಗ ವಿನ್ ಆಯ್ತೋ ಯಾವಾಗ ಗೆಲ್ಲಿ ಸೋಲಿ RCB ಪ್ರಕಾರ ಒಂದು ವಿಡಿಯೋ ಮಾಡಿ ಹಾಕ್ತೇನೆ ಅಷ್ಟೇ, ಬಿಡಲ್ಲ. ನಮ್ಮ RCB fan ಇಲ್ಲೇ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಷ್ಟೇ. ಜೈ RCB. ಈ ಸಲ ಕಪ್ ನಮ್ಮದು.